ನಮಸ್ಕಾರ ಸ್ನೇಹಿತರೆ, ಮದು ಮಾದೇಶ್ ಯುಟ್ಯೂಬ್ ಚಾನಲ್ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ಯಾವುದು ಮಾಡಲ್ಲ, ತಪ್ಪದೆ ದಯವಿಟ್ಟು ಮಾಡಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನೋಡೋರು ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನಾವು ವಿಷಯಕ್ಕೆ ಬರೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಪಾರ್ಟ್ 1 ನೆನ್ನೆ ಒಂದು ವೀಡಿಯೋ ಮಾಡಿ ಹಾಕಿದ್ದೆ, ಪ್ಯೂರ್ ಹಳ್ಳಿಕಾರ್ ತಳಿ ಅಂತ. ನೋಡಿ ಸ್ನೇಹಿತರೆ, ಅದು 1 ನಿಮಿಷದ ವೀಡಿಯೋ ಮಾಡಿದ್ದೆ. ಈಗ ಪಾರ್ಟ್ 2 ಸ್ನೇಹಿತರೆ ವಿಡಿಯೋ ನೋಡಿ. ಇದ್ರ ಬೆಲೆ 3.25 ಲಕ್ಷ, ಅಂದರೆ 70,000ರಿಂದ 80,000 ಹೇಳ್ತವ್ರೆ ರೈತರು ಸ್ನೇಹಿತರೆ. ನೋಡಿ ಈ ಕರುವಿನ ವಿಶೇಷತೆ ಏನು, ಇದ್ರ 80,000 ಬೆಲೆ ಬಾಳುವಂಥ ಈ ಚಿಕ್ಕ ಕರುವಿಗೆ ಅಷ್ಟು ರೇಟ್ ಏನಕ್ಕೆ ಅಂತ ಡೌಟ್ ಆಗ್ಬೋದು. ಅಂದರೆ ಸ್ನೇಹಿತರೆ, ಅದ್ರ ಕ್ವಾಲಿಟಿ ಮೇಲೆ ಹೋಗುತ್ತೆ ಸ್ನೇಹಿತರೆ. ಕೆಲವೊಂದು ವಿಶೇಷತೆ ಮೇಲೆ ಅದ್ರ ರೇಟ್ನ ಫಿಕ್ಸ್ ಮಾಡ್ತಾರೆ. ಇದೇ ಕರು ಕ್ವಾಲಿಟಿ ಇಲ್ಲ ಅಂತಂದರೆ, ಕ್ವಾಲಿಟಿ ಅಂತಂದರೆ ಯಾವ ಅರ್ಥದಲ್ಲಿ ಅಂದರೆ ಸುಳಿಗಳು ಅಂತ ಲೆಕ್ಕ ಹಾಕ್ತಾರೆ. ಆ ಸುಳಿಗಳಿದ್ದರೆ ಇದೇ ಕರು 10ರಿಂದ 15,000, 20,000 ಒಳಗಡೆ ಆಗುತ್ತೆ. ಅಂದರೆ ಸುಳಿ ಸರಿ, ಸುಳಿ ಚೆನ್ನಾಗಿ ಎಲ್ಲ ಯಾವ್ಯಾವ ಜಾಗದಲ್ಲಿ ಯಾವ ಸುಳಿ ಇದ್ದರೆ ಆ ಕರುವಿಗೆ ರೇಟ್ ಜಾಸ್ತಿ ಇರುತ್ತೆ. ಇದು ಇನ್ನು ಬೆಳೆದಾದ್ಮೇಲೆ ಇದು ಹತ್ತತ್ರ ಒಂದು ಲಕ್ಷ ಆಗುವಂಥ ಕರು ಸ್ನೇಹಿತರೆ ಇದು. ನೋಡಿ, ಮತ್ತು ಇದಕ್ಕೆ ಯಾವ್ಯಾವ ಆಹಾರ ಏನೇನು ಕೊಡಬೇಕು, ಏನು ಕೊಡ್ತಾ ಇದ್ದಾರೆ ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಯಾವ್ಯಾವ ಕರುಗೆ ಏನೇನು ಫುಡ್ ಕೊಟ್ಟರೆ ಬೇಗ ಡೆವಲಪ್ ಆಗುತ್ತೆ ಅನ್ನೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಆ ಸುಳಿಗಳು ನನಗೂ ಅಷ್ಟಾಗಿ ಗೊತ್ತಿಲ್ಲ, ಕೆಲವೊಂದು ಸುಳಿಗಳು ಮಾತ್ರ ಗೊತ್ತು. ಮುಖ್ಯವಾಗಿ ಮೇಜರಾಗಿ ನಂಬರ್ 1 ಸುಳಿ ಅಂದರೆ ಸ್ನೇಹಿತರೆ ಕೀಲ್ ಸುಳಿ ಅಂತ ಸ್ನೇಹಿತರೆ. ಈ ಗಿಣ್ಣಿಂದ ಹೆಚ್ಚು ಕಡಿಮೆ ಇದು ಬೆದರುತ್ತೆ ಕರ ಸ್ನೇಹಿತರೆ. ಕೀಲ್ ಸುಳಿ ಅಂತ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇಲ್ಲಿಂದ ಅರ್ಧ ಅಡಿ ಮೇಲ್ಪಟ್ಟು ಇರಬೇಕು ಸ್ನೇಹಿತರೆ. ಇದು ಸರಿ ಸುಳಿ, ಸರಿ ಸುಳಿಗೆ ಸೇರುತ್ತೆ. ಗಿಣ್ಣಿಂದ ಇಲ್ಲ ಅರ್ಧ ಅಡಿ ಇಲ್ಲಿ ಎಲ್ಲಾರ ಬಂದರೆ ಇದು ಕೀಲ್ ಸುಳಿ ಇದೆ. ಮೇಜರ್ ನಂಬರ್ 1 ಕೆಟ್ಟ ಸುಳಿ ಅಂತ ಕರೀತಾರೆ. ಇದು ಸರಿ ಸುಳಿ ಸ್ನೇಹಿತರೆ. ಇನ್ನು ಮುಕ್ಕನ್ ಸುಳಿ, ದವನ್ ಸುಳಿ, ಇನ್ನು ಯಾವ್ದಾದ್ರು ಸುಮಾರು 7-8 ಸುಳಿಗಳು ಬರ್ತದೆ ಸರ್. ಈ ಪಾತಾಳ ಸುಳಿ ಎಲ್ಲೆಲ್ಲ ಬರುತ್ತದೆ. ವಿಚಾರಿಸ್ಬಿಟ್ಟು, ಗೊತ್ತಿರೋರು ವಿಚಾರಿಸ್ಬಿಟ್ಟು ನೆಕ್ಸ್ಟು ತೋರಿಸ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ದಯವಿಟ್ಟು ಈ ವಿಡಿಯೋನ ಇನ್ನೊಬ್ರಿಗೆ ಶೇರ್ ಮಾಡಿ ಸ್ನೇಹಿತರೆ. Thank you for watching.